Zee Kannada News ನ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಸ್, ಇದು ರಾಜ್ಯ ರಾಜಕಾರಣದಲ್ಲೇನೆ ಸಂಚಲನ ಮೂಡಿಸುವಂತಹ ವಿಚಾರ. ಕಾಂಗ್ರೆಸ್ನಲ್ಲಂತೂ ರಾಜಕೀಯ ಸಂಚಲನವೇ ಎಬ್ಬಿದೆಯಾ? ಹಾಗಾದ್ರೆ ಬಿರುಗಾಳಿ ಎದ್ದಿದೆಯಾ? ಸಿಎಂ ಡಿಸಿಎಂ ಹುದ್ದೆಗಳ ನಡುವೆ ಈಗ ಹೊಸ ಬೆಳವಣಿಗೆ. ಇವತ್ತು DCM dk shivakumar ರಾಜೀನಾಮೆ ಕೊಡುವ ಸಾಧ್ಯತೆ ಇದೆ. ಪದಾಧಿಕಾರಿಗಳ ಸಭೆಯಲ್ಲಿ ಅಭಿಪ್ರಾಯವನ್ನ ಪಡೆಯಲಿದ್ದಾರೆ dk shivakumar. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು dk shivakumar ರಾಜೀನಾಮೆ ಕೊಡೋ ಚಾನ್ಸಸ್ ಇದೆ. ಅಧ್ಯಕ್ಷ ಗಿರಿಯನ್ನ ತ್ಯಜಿಸ್ತಾರ dk shivakumar? ಯಾರಾಗ್ತಾರೆ ನೂತನ ಅಧ್ಯಕ್ಷರು? ಇವತ್ತೇ ರಾಜೀನಾಮೆ ಕೊಡ್ ಕೊಡ್ತಾರೆ ಅಂತ ಉನ್ನತ ಮೂಲಗಳಿಂದ Zee Kannada News ಗೆ ಮಾಹಿತಿ ಲಭ್ಯ ಆಗಿದೆ. ಸಿಎಂ ಡಿಸಿಎಂ ಹುದ್ದೆಗಳ ಜಟಾಪಟಿ ರಾಜ್ಯದಲ್ಲಿ ಜೋರಾಗಿ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷರಾದ dk shivakumar ಅವ್ರ ಮಾತನ್ನು ಯಾರೂ ಕೇಳ್ತಾ ಇಲ್ಲ. ನೋಟಿಸ್ ಕೊಡ್ತೀವಿ ಅನ್ನೋ ಎಚ್ಚರಿಕೆ ಕೊಟ್ಟಿದ್ರು ಕೊಟ್ಟರು ಕೂಡ don't care ಅಂದ್ಬಿಟ್ಟು ಇನ್ನೂ ಮಾತಾಡ್ತಾನೇ ಇದ್ದಾರೆ ನಾಯಕರುಗಳು. ರಾಜಣ್ಣ ನಾನ್ ಕೇರೇ ಮಾಡಲ್ಲ, ನಾನ್ ರಾಜಣ್ಣ ಅಂತಾನೆ ಬೇರೆ ಹೇಳಿದ್ರು. ಸೊ ಕಾಂಗ್ರೆಸ್ನಲ್ಲಿ ರಾಜಕೀಯ ಸಂಚಲನ, ರಾಜಕೀಯ ಬಿರುಗಾಳಿ ಬೀಸ್ತಾ ಇದೆಯಾ? ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ವಾ ಅನ್ನೋ ಪ್ರಶ್ನೆ. ಲೋಕಸಭಾ ಚುನಾವಣೆಯ ನಂತರದಲ್ಲಿ ಅಧ್ಯಕ್ಷ ಸ್ಥಾನವನ್ನ ತ್ಯಜಿಸ್ತಾ ಇದ್ದಾರಾ D K Shivakumar? D C M D K Shivakumar ಇವತ್ತು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ಸಾಧ್ಯತೆ ಇದೆ. ಸಿದ್ದು ಬಣಕ್ಕೆ ಟಾಂಗ್ ಕೊಡೋದಕ್ಕೆ dk shivakumar ಹೊಸ ಪ್ಲಾನ್ ಮಾಡಿದ್ರ? ಹಾಗಾದ್ರೆ ಸಹೋದರನಿಗೆ ಕೆಪಿಸಿಸಿ ಅಧ್ಯಕ್ಷ ಗದ್ದುಗೆ ನೀಡೋದಕ್ಕೇನಾದ್ರೂ dk shivakumar ಸ್ಕೆಚ್ ಹಾಕ್ತಾ ಇದ್ದಾರಾ? ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಭೇಟಿ ಮಾಡಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚರ್ಚೆಯನ್ನು ಕೂಡ ಮಾಡ್ತಾರೆ. ಬಟ್ ಆದ್ರೆ ಈ ಹೊಸ ಅಧ್ಯಕ್ಷ ಪಟ್ಟವನ್ನ ಏರೋದಕ್ಕಿರೋ ನಾಯಕ ಯಾರು, ಸಮರ್ಥ ನಾಯಕ ಅನ್ನೋ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಗುಡ್ ಮಾರ್ನಿಂಗ್. ನೋಡ್ತಾ ಇದೀವಿ, ಒಂದ್ ರೀತಿ ಕಾಂಗ್ರೆಸ್ನಲ್ಲೇನೆ ಬಿರುಗಾಳಿ ಅಂತ ಹೇಳ್ಬೋದು. ಯಾಕಂದ್ರೆ ಲೋಕಸಭೆ ಚುನಾವಣೆ ನಂತರದಲ್ಲಿ ಅಧ್ಯಕ್ಷಗಿರಿಯನ್ನ ಬಿಟ್ಟು ಕೊಡಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇವತ್ತೇ ರಾಜೀನಾಮೆ ಕೊಡ್ತಾರಾ? ಆ ಸ್ಥಾನಕ್ಕೆ ಸೂಕ್ತವಾದ ಅಭ್ಯರ್ಥಿ dk shivakumar ಅವರ ಬಣದಿಂದನೇ ಆಯ್ಕೆ ಆಗ್ತಾರಾ? ಹೀಗೆ ಹಲವಾರು ವಿಚಾರಗಳಿದೆ, ಏನ್ ಹೇಳ್ತೀರಿ?
ಶಿಲ್ಪ, ಕಳೆದ ಕೆಲವೊಂದು ಎರಡು ವಾರಗಳಿಂದ ನಡೀತಿರುವಂತಹ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅಂತ ಅನ್ನೋ ಬಗ್ಗೆನೂ ಸಹ ಗೊಂದಲ ಗೊಂದಲ ಉಂಟಾಗಿದೆ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ dk shivakumar ಮತ್ತು ಮತ್ತೊಂದ್ ಕಡೆ ಆ, ಕಾಂಗ್ರೆಸ್ನ ಅಥವಾ ಸಚಿವರುಗಳು, ಸಿದ್ದರಾಮಯ್ಯ ಬಣದ ಸಚಿವರುಗಳು ಇಬ್ಬರೂ ಸಹ ನಾವು ಏನು ಕಡಿಮೆ ಇಲ್ಲ, ನಾವು ಏನು ಕಡಿಮೆ ಇಲ್ಲ ಅಂತ ಅನ್ನೋ ರೀತಿ ಹೇಳಿಕೆಯನ್ನು ಕೊಡುವ ಮೂಲಕ ಸರ್ಕಾರ ಮತ್ತು ಪಕ್ಷದಲ್ಲಿ ಗೊಂದಲ ಮೂಡುವ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಲೋಕಸಭಾ ಚುನಾವಣೆ ಆದ ನಂತರ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಯಾಕಂತಂದ್ರೆ ಕಳಪೆ ಪ್ರದರ್ಶನ ಮಾಡಿದ ಸಚಿವರನ್ನ ಸಚಿವ ಸಂಪುಟದಿಂದ ಕೈ ಬಿಡಿ ಅಂತ ಡಿಮ್ಯಾಂಡ್ ಅನ್ನ ಕೆಲ ನಾಯಕರು ಮುಂದಿಟ್ಕೊಂಡ್ರು. ಅದರಲ್ಲಿ ಪ್ರಮುಖವಾಗಿ dk shivakumar ಬೆಂಬಲಿಗ ಸಹ ಕಾರ್ಯ ಬೆಂಬಲಿಗ ಶಾಸಕರು ಸಹ ಒಂದು ಹೆಜ್ಜೆ ಮುಂದೆ ಹೋಗಿ ಮುಖ್ಯಮಂತ್ರಿಗಳಿರ್ಬೋದು ಮತ್ತು ಸಚಿವರನ್ನ ಟಾರ್ಗೆಟ್ ಮಾಡ್ಕೊಂಡು ಹೇಳಿಕೆ ಕೊಡುವಂತ ಪ್ರಯತ್ನ ಮಾಡೋದು. ಅಂತಿಮವಾಗಿ ಸ್ವಾಮೀಜಿ ಅವರು ಮಧ್ಯಪ್ರವೇಶ ಮಾಡಿ ಸಿಎಂ ಸ್ಥಾನವನ್ನೇ ಬಿಟ್ಕೊಡಿ ಅಂತ ಹೇಳಿಕೆ ಕೊಡುವ ಮೂಲಕ ಇಡೀ ಒಂದು ಏನು ಬೆಳವಣಿಗೆಗೆ ಹೊಸ ತಿರುವನ್ನ ಕೊಟ್ರು. ಈಗ ಆ ತಿರುವು ಮತ್ತಷ್ಟು ತೀವ್ರವಾಗುವಂತ ಲಕ್ಷಣ ಕಂಡು ಬರ್ತಾ ಇದೆ. ಕೆಪಿಸಿ ಅಧ್ಯಕ್ಷ ಸ್ಥಾನಕ್ಕೆ D K D K Shivakumar ರಾಜೀನಾಮೆ ಕೊಡಿ, ಆ ಸ್ಥಾನವನ್ನ ನಾನು ಅಲಂಕರಿಸ್ತೇನೆ ಅಂತ ಕೆ ಎನ್ ರಾಜಣ್ಣ ಅವರು, ಸಚಿವ ಕೆ ಎನ್ ರಾಜಣ್ಣ ಅವರು ಪರೋಕ್ಷವಾಗಿ ಅಥವಾ ಬಹಿರಂಗ ಸವಾಲನ್ನ ಹಾಕಿದ್ರು. ಈ ಸವಾಲನ್ನ ಒಂದು ರೀತಿ ಸ್ವೀಕಾರ ಮಾಡುವಂತ dk shivakumar ಅವರು ಆ ಒಂದು ಸ್ಥಾನಕ್ಕೆ ನಾನು ಸ್ಥಾನವನ್ನ ಬಿಟ್ಕೊಡ್ತೀನಿ, ನಾನು ಬಿಟ್ಕೊಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ ಅಂತ ಸಂದೇಶವನ್ನ ಕೊಡುವ ಮೂಲಕ ಸಿದ್ದರಾಮಯ್ಯ ಬಣ ನಡೆಸಿರುವಂತ ಈ ಒಂದು ರಾಜಕೀಯ ಹೋರಾಟವನ್ನ ಮುಂದುವರಿಸುವಂತ ಸೂಚನೆಯನ್ನ dk shivakumar ಕೊಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಪರೋಕ್ಷವಾಗಿ dk shivakumar ಅವರು ಬರೀ ಅಂತಷ್ಟ dk shivakumar ಒಂದು ಹಿಂದೆ ಹಿಂದೆ ಒಂದ್ ಹೆಜ್ಜೆ ಹಿಂದೆ ಇಟ್ರ ಅಥವಾ ಸೋತ್ರ ಅಂತ ಪ್ರಶ್ನೆ ಬರ್ ಬರೋದಿಲ್ಲ. ಅದ್ರ ಬದಲಾಗಿ dk shivakumar ಮತ್ತೊಂದು ಮಹತ್ವದ ಪ್ಲಾನ್ ಅನ್ನ ಕೈ ಕೈಗೊಂಡಿದ್ದಾರೆ. ಅದೇನಂತಂದ್ರೆ ಈ ಒಂದು ಹೋರಾಟದ ಮುಖ್ಯಮಂತ್ರಿ ಸ್ಥಾನದ ಹೋರಾಟದಲ್ಲಿ ಇವರು ತಾವೇ ಮೊದಲೇ ಹೆಜ್ಜೆ ಇಡುವ ಮೂಲಕ ಸಿದ್ದರಾಮಯ್ಯ ಬಣಕ್ಕೆ ಹಿನ್ನಡೆಯನ್ನು ಉಂಟು ಮಾಡುವಂತದ್ದು ಮೊದಲನೇ ವಿಷಯ. ಎರಡನೇದಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಟ್ಟು ಅವರ ಸಹೋದರನ ಆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸುವ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸರ್ಕಾರ ಎರಡರ ಮೇಲೂ ಸಹ ಪ್ರಾಬಲ್ಯವನ್ನ ಸಾಧಿಸುವಂತ ಪ್ಲಾನ್ ಅನ್ನ dk shivakumar ಮಾಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇಂದು ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಸಭೆಯನ್ನು ಕರೆಯಲಾಗಿದೆ. ಆ ಸಂದರ್ಭದಲ್ಲಿ ಮೂರು ವಿಧಾನಸಭಾ ಉಪಚುನಾವಣೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಜೊತೆಗೆ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಏನು ಪದಾಧಿಕಾರಿಗಳಿಂದ ಅಭಿಪ್ರಾಯ ಪಡೆದುಕೊಂಡು ಯಾರನ್ನ ಅಭ್ಯರ್ಥಿಯಾಗಿ ಅಥವಾ ಯಾರನ್ನ ಕೆಪಿಸಿ ಅಧ್ಯಕ್ಷ ಮಾಡೋದು ಸೂಕ್ತ ಅಂತ ಅನ್ನೋದನ್ನ ಪ್ರಕಟ ಮಾಡುವಂತ ಸಾಧ್ಯತೆ ಇದೆ. ಅಥವಾ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ಹಾಗಾಗಿ ಮುಂದೆ ಏನ್ ಮಾಡಬಹುದು, ಏನ್ ಮಾಡಬೇಕು ಅಂತ ಬಗ್ಗೆ ಪಕ್ಷದ ಪಕ್ಷದ ಪದಾಧಿಕಾರಿಗಳ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ಮಧ್ಯಾಹ್ನ ಎರಡು ಗಂಟೆಗೆ ತಮ್ಮ ಅಧಿಕೃತವಾದಂತ ನಿಲುವನ್ನ dk shivakumar ಪ್ರಕಟಿಸುವಂತ ಒಂದು ಸಾಧ್ಯತೆ ಇದೆ. ಆ ಮೂಲಕ ರಾಜ್ಯ ರಾಜಕಾರಣಕ್ಕೆ ಮತ್ತೊಂದು ದಿಕ್ಕದಶೆಯನ್ನು ಕಲ್ಪಿಸಬೇಕು ಅಂತ ಅನ್ನೋ ಪ್ಲಾನ್ dk shivakumar ಆಗಿದೆ. ಈಗ dk shivakumar ಮುಖ್ಯಮಂತ್ರಿಯಾಗಿ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿ ಎರಡೂ ಹುದ್ದೆಗಳನ್ನು ನಿಭಾಯಿಸ್ತಾ ಇದ್ದಾರೆ. ಈಗ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ dk shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಉಳಿಸ್ಕೊಂಡಿದ್ದೆ ಆದಲ್ಲಿ ಅವರು ಸಿಎಂ ಪಟ್ಟ ಅಲಂಕರಿಸಲಿಕ್ಕೆ ಅವಕಾಶ ಆಗೋದಿಲ್ಲ. ಹೀಗಾಗಿ dk shivakumar ಮತ್ತೊಂದು ಹೆಜ್ಜೆ ಪ್ಲಾನ್ ಅನ್ನ ಬದಲಾವಣೆ ಮಾಡಿಕೊಂಡು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ತ್ಯಾಗ ಮಾಡುವ ಮೂಲಕ ಅಥವಾ ಕೆಪಿಸಿಸಿ ಅಧ್ಯಕ್ಷನ ಬಿಟ್ಕೊಡೋ ಮೂಲಕ ಸಿಎಂ ರೇಸ್ ಅನ್ನ ನಾನು ಮುಂದೆ ಮುಂಚೂಣಿಗೆ ಬರಬೇಕು ಅಂತ ಪ್ಲಾನ್ ಅನ್ನು ರೂಪಿಸಿದ್ದಾರೆ. ಹೀಗಾಗಿ ಈ ಒಂದು ಹೋರಾಟ ಎಲ್ಲಿಗೆ ಬರುತ್ತೆ ಅಂತ ಅನ್ನೋದು ಒಂದು ವಿಷಯ. ಎರಡನೇದಾಗಿ ನಿನ್ನೆ ಲೋಕಸಭಾ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಅಥವಾ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿ ಬಂದಿರುವಂತ dk shivakumar ಇವೆಲ್ಲ ಈ ಎಲ್ಲ ವಿಷಯಗಳನ್ನ ವಿಚ ಅವ್ರಿಗೆ ವಿವರಣೆ ನೀಡಿದ್ದಾರೆ. ಹಾಗಾಗಿ ನಾನು ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿತೇನೆ, ನಾನು ಹೇಳದವ್ರಿಗೆ ನೀವು ಅಧ್ಯಕ್ಷ ಸ್ಥಾನವನ್ನ ಕೊಡಿ ಅಂತ ಡಿಮ್ಯಾಂಡ್ ಅನ್ನ ಇಟ್ಟು ಬಂದಿದ್ದಾರೆ. ಅದರ ತಕ್ಷಣದಲ್ಲಿ ಯಾವುದು ಆಗೋದು ಬೇಡ, ಯಾಕಂದ್ರೆ ಉಪಚುನಾವಣೆಗಳಿವೆ, ಉಪಚುನಾವಣೆ ಮುಕ್ತಾಯ ಆಗ್ಲಿ. ಅದೇ ರೀತಿ ಲೋಕಸಭಾ ಅಧಿವೇಶನ ನಮಗೆ ಇಲ್ಲಿ ಅಧಿವೇಶನ ಇಂಪಾರ್ಟೆಂಟ್ ಇದೆ. ರಾಜ್ಯದಲ್ಲಿ ವಿಧಾನಸಭೆ ಚುನಾ ವಿಧಾನಸಭೆ ಅಧಿವೇಶನ ಅಂದ್ರೆ ಜುಲೈ ಹದಿನೈದರಿಂದ ವಿಧಾನಮಂಡಲದ ಅಧಿವೇಶನ ಆರಂಭವಾಗುತ್ತೆ. ಆ ಅಧಿವೇಶನ ಮುಕ್ತಾಯ ಮಾಡ್ಕೊಳ್ಳಿ. ಅಷ್ಟು ಒಳಗಾಗಿ ವಿಧಾನ ಲೋಕ್ ಎರಡು ಮೂರು ಬೈ ಎಲೆಕ್ಷನ್ ಬರ್ತವೆ. ಆ ಬೈ ಎಲೆಕ್ಷನ್ ಆದ ನಂತರ ಇದಕ್ಕೆ ಒಂದು ಸೂಕ್ತ ತೀರ್ಮಾನ ಕೈಗೊಳ್ಳೋಣ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಆದ್ರೆ ಅಷ್ಟು ಒಳಗಾಗಿ ಒಂದು ವೇಳೆ ಇವೆಲ್ಲ ಮುಗಿದ ನಂತರ ಆ ಡಿ ಕೆ ಈ D K Shivakumar K P C C ಅಧ್ಯಕ್ಷ ಸ್ಥಾನ ಪಟ್ಟಕ್ಕೆ ಕೈ ಬಿಟ್ಟಿದ್ದೆ ಅದ್ರಲ್ಲಿ ಅಥವಾ ರಾಜೀನಾಮೆ ಕೊಟ್ಟಿದ್ದೆ ಅದಲ್ಲಿ ಪರ್ಯಾಯವಾಗಿ ಸಿದ್ದರಾಮಯ್ಯ ಬಣದ ಯಾರನ್ನಾರು ಒಬ್ಬರು ಅದಕ್ಕೆ ಅಧ್ಯಕ್ಷ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಈ ತಕ್ಷಣದಲ್ಲಿ ಈ ಇರುವ ಸಂದಿಗ್ಧದ ಪರಿಸ್ಥಿತಿನ ಬಳಸ್ಕೊಂಡಿರುವಂತ dk shivakumar ಅವರು ನಾನು ರಾಜೀನಾಮೆ ಕೊಡ್ತೇನೆ, ಇಮಿಡಿಯೇಟ್ ಆಗಿ ಆ ಒಂದು ಹುದ್ದೆಗೆ ನೀವು ಡಿ ಕೆ ಸುರೇಶ್ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿ, ಇಲ್ಲದಿದ್ದಲ್ಲಿ ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡೋದಿಲ್ಲ, ಎರಡು ಫೈಟ್ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತ ಸ್ಪಷ್ಟ ಸೂಚನೆ ಕೊಟ್ಟು ಬಂದಿದ್ದಾರೆ ಅಂತ ಮಾಹಿತಿ ಇದೆ. ಹೀಗಾಗಿ ಇಂದು dk shivakumar ತೆಗೆದುಕೊಳ್ಳುವಂತ ತೀರ್ಮಾನ, ಪದಾಧಿಕಾರಿಗಳು ಕೊಡುವಂತ ಸಲಹೆ ಸೂಚನೆಗಳು dk shivakumar ಅವರು ನಿರ್ಣಯವನ್ನ ನಿರ್ಣಯಿಸಲಿಕ್ಕೆ, ತಮ್ಮ ಒಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೇ ಕೊಡಬಾರ್ದು ಅಂತ ನಿರ್ಣಯಿಸಲಿಕ್ಕೆ ಮಹತ್ವದ ತೀರ್ಮಾನ ಆಗುವಂತ ಒಂದು ಸಾಧ್ಯತೆ ಇದೆ.
ಓಕೆ
ಬಹುತೇಕ ಮಧ್ಯಾಹ್ನ ಎರಡು ಗಂಟೆಗೆ dk shivakumar ಅವರೇ ಅಧಿಕೃತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ವಿಷಯನ ಪ್ರಕಟಿಸುವಂತ ಸಾಧ್ಯತೆ ನಿಚ್ಚಳವಾಗಿದೆ. ಶಿಲ್ಪಾ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ. ಸೊ ಅಂತೂ ಇಂತೂ dk shivakumar ಅವರು ರಾಜೀನಾಮೆ ಕೊಡೋ ಹಂತಕ್ಕೆ ಬಂದ್ರ. ಬಟ್ ಆದ್ರೆ ಈಗಾಗಲೇ ನಮ್ಮ ಪ್ರತಿನಿಧಿ ವಿವರಿಸಿರೋ ರೀತಿಯಾಗಿ ಒಂದು ಹೆಜ್ಜೆ ಹಿಂದೆ ಇಟ್ರು ಅನ್ನೋದಕ್ಕಿಂತ ಇದು ಬೇರೆಯದ್ದೇ ಒಂದು ತಂತ್ರನ ಸದ್ಯಕ್ಕಿರುವಂತಹ ಏನು ಸಾಕಷ್ಟು ಚರ್ಚೆ ಆಗ್ತಾ ಇದೆ C M D C M ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದಕ್ಕೆ ತೆರೆ ಎಳೆಯೋದಕ್ಕೆ ಮುಂದಾಗ್ತಾ ಇದ್ದಾರಾ ಅಥವಾ ತಮ್ಮ ಬಣದ ಯಾವ ನಾಯಕರಿಗೆ ಪಟ್ಟ ಕಟ್ಟೋದಕ್ಕೆ ಮುಂದಾಗ್ತಾರೆ? ಹೀಗೆ ಅನೇಕ ವಿಚಾರಗಳು, ಪ್ಲಾನ್ಗಳಿದೆ. ಸೊ ಇವತ್ತು ಒಟ್ಟಾರೆಯಾಗಿ ರಾಜೀನಾಮೆ ಕೊಡೋದಂತೂ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಬಿ ಕೆ ಹರಿಪ್ರಸಾದ್ ರನ್ನ ಸಿಎಂ ಅಥವಾ ಡಿಸಿಎಂ ಮಾಡಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾದ್ರೆ ಹರಿಪ್ರಸಾದ್ಗೆ ನೀಡಬೇಕು. ಯಾದಗಿರಿಯಲ್ಲಿ ಬಿಕೆಆರ್ ಪರ ಪ್ರಣವಾನಂದ ಶ್ರೀ ಬ್ಯಾಟ್ ಬೀಸಿದ್ದಾರೆ. ಮೂಲತಃ ಕಾಂಗ್ರೆಸ್ನವರು ಯಾವುದೇ ವಲಸೆ ನಾಯಕರ ಅಲ್ಲ, ಸಮಾಜದ ಬೆನ್ನಿಗೆ ನಿಂತ ಸ್ವಾಮೀಜಿಗಳು ಹೇಳಿಕೆಗಳ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ. ಬಿಕೆ ಹರಿಪ್ರಸಾದ್ ಸಿಎಂ ಮಾಡುವಂತೆ ಪುನರ್ ಉಚ್ಚರಿಸಿದ್ದಾರೆ ಪ್ರಣವಾನಂದ ಶ್ರೀಗಳು. ಬಿಕೆ ಹರಿಪ್ರಸಾದ್ರನ್ನ ಸಿಎಂ ಅಥವಾ ಡಿಸಿಎಂ ಮಾಡಿ ಅಂತ ಒತ್ತಾಯ ಮಾಡಿದ್ದಾರೆ. ಈಡಿಗ ಸಮುದಾಯ ತನ್ನದೇ ರಾಜಕೀಯ ಪ್ರಾಬಲ್ಯ ಹೊಂದಿದೆ. ಯಾದಗಿರಿಯಲ್ಲಿ ಈಡಿಗ ಸಮುದಾಯದ ಪ್ರಣವಾನಂದ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇವತ್ತು ರಾಜ್ಯದಲ್ಲಿ ಆರು ಜನ ಶಾಸಕರು, ಅದರಲ್ಲಿ ಇಬ್ಬರು ವಿಧಾನ ಪರಿಷತ್ತಿನ ಸದಸ್ಯರು, ನಾಲ್ಕು ಜನ ಎಂ ಎಲ್ ಎಗಳು ಕೂಡ ಇದ್ದಾವೆ. ಅದರಲ್ಲಿ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರು ಹತ್ತೊಂಬತ್ತು ವರ್ಷ ಕಾಲ ರಾಜ್ಯಸಭಾ ಮೆಂಬರು, ನಲವತ್ತೊಂಬತ್ತು ವರ್ಷ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಯಾವುದು ಪಕ್ಷದಿಂದ ವಲಸೆ ಬಂದವರಲ್ಲ, ಬೇರೆ ಪಕ್ಷದಿಂದ ಹಾರಿ ಬಂದು ಇಲ್ಲಿ ಮುಖ್ಯಮಂತ್ರಿ ಆಗಲಿಲ್ಲ, ಬೇರೆ ಪಕ್ಷದಿಂದ ಹಾರಿ ಬಂದು ಇಲ್ಲಿ ಮಂತ್ರಿಗಳಾಗಲಿಲ್ಲ. ಈ ಪಕ್ಷಕ್ಕೋಸ್ಕರ, ಸಿದ್ಧಾಂತಕ್ಕೋಸ್ಕರ ಜೀವನವನ್ನು ಮುಡಿಪಾಯಿಟ್ಟಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು. ಹಾಲಿ ಅವರು ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಇದ್ದಾರೆ.
ರಾಜ್ಯದಲ್ಲಿ ವಿಧಾನಸಭೆಯ ಎಲೆಕ್ಷನ್ ನಡೆಯುವ ಸಮಯದಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡುತ್ತಾ ಇದ್ರು ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರು. ಒಂದು ವಾಡಿಕೆ ಇತ್ತು, ವಿರೋಧ ಪಕ್ಷದ ವಿರಾ ವಿಧಾನ ಪರಿಷತ್ತಿನ ವಿರೋಧ ಪಕ್ಷರಾಗಿರ್ತಕ್ಕಂಥ ನಾಯಕರು ಯಾರಿದ್ದಾರೋ ಅವರೇ ಮುಖ್ಯಮಂತ್ರಿಗಳಾಗಬೇಕು ಅಂತ ಇತ್ತು. ಆದರೆ ಅಲ್ಲಿಯೂ ಕೂಡ ನಮ್ಮ ಸಮುದಾಯ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಪ್ರಣವಾನಂದ ಶ್ರೀಗಳು ಮತ್ತೆ ಬಿ ಕೆ ಹರಿಪ್ರಸಾದ್ ಅವರು ಸಿಎಂ ಅಥವಾ ಡಿಸಿಎಂ ಆಗಬೇಕು ಅಂತ ಪುನರುಚ್ಚರಿಸಿದ್ದಾರೆ. ಯಾವ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ?
ಹೌದು ಶಿಲ್ಪ, ಏನು ಯಾದಗಿರಿ ಜಿಲ್ಲೆಯಲ್ಲಿ ಇವಾಗ ಈಡಿಗ ಸಮಾಜದ ಪ್ರಣವಾನಂದ ಸ್ವಾಮೀಜಿಗಳು ಕೂಡ ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕುವಂತ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ರಾಜ್ಯದಲ್ಲಿ ಏನೋ ಒಂದು ರಾಜಕೀಯ ಬೆಳವಣಿಗೆಗಳು ನಡೀತಾ ಇದಾವೆ. ಆ ರಾಜಕೀಯ ಬೆಳವಣಿಗೆ ಬೆನ್ನಲ್ಲೇ ಈಗ ಸ್ವಾಮೀಜಿಗಳು ಕೂಡ ತಮ್ಮ ಸಮುದಾಯದ ನಾಯಕರ ಬೆನ್ನಿಗೆ ನಿಲ್ಲುವಂತದ್ದು. ಈಗಾಗಲೇ ಏನು ಒಂದು ಬಿ ಕೆ ಹರಿಪ್ರಸಾದ್ ಅವರನ್ನು ಕೂಡ ಈಗ ಉಪಮುಖ್ಯಮಂತ್ರಿ ಇಲ್ಲವೇ ಮುಖ್ಯಮಂತ್ರಿ ಮಾಡ್ಬೇಕು ಎನ್ನುವ ನಿಟ್ಟಿನಲ್ಲಿ ಈಗ ಹೇಳಿಕೆಯನ್ನು ನೀಡಿರುವಂತದ್ದು. ಅಂದ್ರೆ ರಾಜ್ಯದಲ್ಲಿ ನಡೀತಿರುವಂತ ಏನು ಒಕ್ಕಲಿಗ dk shivakumar ಅವರ ಬೆನ್ನಿಗೆ ನಿಂತಿತ್ತು, ಅದೇ ರೀತಿಯಾಗಿ ಈಗ ಈಡಿಗ ಸಮುದಾಯ ಕೂಡ ಬಿ ಕೆ ಹರಿಪ್ರಸಾದ್ ಅವರಿಗೂ ಕೂಡ ರಾಜ್ಯದಲ್ಲಿ ಒಂದು ಉನ್ನತ ಸ್ಥಾನ ನೀಡಬೇಕೆನ್ನುವ ನಿಟ್ಟಿನಲ್ಲಿ ಈಗ ಪ್ರಣವಾನಂದ ಸ್ವಾಮೀಜಿಗಳು ಕೂಡ ಒಂದು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ತಮ್ಮ ಹೇಳಿಕೆಯನ್ನು ಹೇಳಿರುವಂತದ್ದು. ಶಿಲ್ಪ.
ಡೀಟೇಲ್ಸ್ಗಾಗಿ.
ರಾಜ್ಯದಲ್ಲಿ ಆರು ಜನ ಶಾಸಕರು, ಅದರಲ್ಲಿ ಇಬ್ಬರು ವಿಧಾನ ಪರಿಷತ್ತಿನ ಸದಸ್ಯರು, ನಾಲ್ಕು ಜನ ಎಂ ಎಲ್ ಎಗಳು ಕೂಡ ಇದ್ದಾವೆ. ಅದರಲ್ಲಿ ಧೀಮಂತ.
dk shivakumar ಮುಖ್ಯಮಂತ್ರಿ ಆಗ್ಲೇಬೇಕು, ಹಾಗೆ ಆಗ್ತಾರೆ. ಕೆಪಿಸಿಸಿ ಅಧ್ಯಕ್ಷರನ್ನೇ ಸಿಎಂ ಮಾಡೋದು ಕಾಂಗ್ರೆಸ್ ಪದ್ಧತಿ. ಕೆಲ ಕಾರಣಗಳಿಂದ ಸಿದ್ದರಾಮಯ್ಯನವರನ್ನ ಸಿಎಂ ಮಾಡಿದ್ದಾರೆ. ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. dcm dk shivakumar ಮುಖ್ಯಮಂತ್ರಿ ಆಗೋದು ಖಚಿತ. ಕಾಂಗ್ರೆಸ್ನ ಮತ್ತೊಬ್ಬ ಶಾಸಕ ಈಗ ಸಿಎಂ ಬದಲಾವಣೆಯ ಕೂಗನ್ನ ಎಬ್ಬಿಸಿದ್ದಾರೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ dk shivakumar ಸಿಎಂ ಆಗಬೇಕು ಅಂತ ಶಾಸಕರು ಹೇಳಿದ್ದಾರೆ. ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿದ್ದು dk shivakumar. dk shivakumar ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ, ಲೋಕಸಭೆ ಎಲೆಕ್ಷನ್ನಲ್ಲಿ ಒಂದರಿಂದ ಒಂಬತ್ತು ಸ್ಥಾನ ಗೆಲ್ಲೋದಕ್ಕೆ dk shivakumar ಕಾರಣ. ಸಿಎಂ ಡಿಸಿಎಂ ದಂಗಲ್ ಮಧ್ಯೆ ಡಿಕೆಶಿಯನ್ನ ಸಿಎಂ ಮಾಡ್ಲಿ, ಬಳಿಕ ಡಜನ್ ಡಿಸಿಎಂ ಮಾಡ್ಲಿ. ಈ ಬಾರಿ ಕೆಲ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನ ಹೈಕಮಾಂಡ್ ಸಿಎಂ ಮಾಡಿದೆ ಅಷ್ಟೇ. dk shivakumar ಅಧ್ಯಕ್ಷರಾದ ನಂತರ ತಳಮಟ್ಟದಿಂದ ಪಕ್ಷವನ್ನ ಸಂಘಟನೆ ಮಾಡಿದ್ದಾರೆ. ಹೀಗಾಗಿ ಅವರನ್ನೇ ಸಿಎಂ ಮಾಡಬೇಕು, ಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು ಅಂತ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಮಾತನಾಡಿದ್ದಾರೆ ಶಾಸಕರು. dk shivakumar ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಬೇರೆ ಬೇರೆ ಕಾರಣಗಳಿಂದ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಆದರೆ ಪಕ್ಷವನ್ನ ತಳಮಟ್ಟದಿಂದ ಸಂಘಟನೆ ಮಾಡಿದ್ದಾರೆ dk shivakumar.
dk shivakumar ಅಧ್ಯಕ್ಷರಾದ ನಂತರದಲ್ಲಿ ಹಲವಾರು ಬೆಳವಣಿಗೆಗಳಿದೆ. ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅಂತಂದ್ರೆ ಅದಕ್ಕೆ dk shivakumar ಕಾರಣ. ಅಷ್ಟೇ ಅಲ್ಲ, ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನದಲ್ಲಿ ಇವತ್ತು ಕಾಂಗ್ರೆಸ್ ಇದೆ ಅಂದ್ರೆ ಅದಕ್ಕೂ dk shivakumar ಕಾರಣ ಅಂತ ಶಾಸಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರನ್ನೇ ಸಿಎಂ ಮಾಡೋದು ಕಾಂಗ್ರೆಸ್ನ ಪದ್ಧತಿ ಹಿಂದಿನಿಂದಲೂ, ಆ ಕಾರಣಕ್ಕಾಗಿ ಅವರನ್ನೇ ಸಿಎಂ ಆಗಿ ಮಾಡಬೇಕು ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರಿಗೆಲ್ಲ ಪದಾರ್ಥಗಳು ಜಾಸ್ತಿ ಆಗ್ತಾ ಇದೆ.
ಒಂದರಿಂದ ಒಂಬತ್ತು ತಂದು ಪಕ್ಷನ ಒಂದು ಹಂತಕ್ಕೆ ತಂದು ಕೂರಿಸಿದ್ದೀನಿ. ಈಗ ನಾನು ಕೆ ಪಿ ಸಿ ಅಧ್ಯಕ್ಷ ಆಗ್ಬೋದು, ಈಗ ಆಗೋದಲ್ಲ. ಪಕ್ಷ ಝೀರೋ ಇದ್ದಾಗ ಆಗಿ ಮಾಡಿ ತೋರಿಸಿದ್ರೆ ಅದು ಹೌದಪ್ಪ ಅನ್ನೋದು.
ಅಲ್ಲ ಸರ್, ಈಗ ಪಕ್ಷದಲ್ಲಿ ಎರಡು ಹುದ್ದೆ ಬೇಡ ಅಂತೇಳಿ ಬೈಲದಲ್ಲಿ ಇರೋದ್ರಿಂದ ಮತ್ತೆ ಇದು ಲೋಕಸಭೆ ಚುನಾವಣೆ ಆಗಲಿ ಅಂತ ಮುಂದುವರ್ಸಿದ್ರು ಶಿವಕುಮಾರ್ ಅವ್ರನ್ನ.
ಹೌದು, ಚ ಅವಾಗ ಹೆಂಗೆ ಎರಡು ಕೊಟ್ಟರು?
ಅಲ್ಲ, ಅದು ಈಗ ಮುಂದುವರಿಲ್ಲ ಅಂತೇಳಿ ಬಿಟ್ಟರು ಅದು.
ಅದೇ, ಯಾಕೆಂದ್ರೆ ಅವ್ರು ಪಕ್ಷ ಸಂಘಟನೆ ಮಾಡ್ತಾರೆ, ಸಂಘಟನೆ ಚತುರಿದ್ದಾರೆ, ಎಲ್ಲದಕ್ಕೂ ಪಕ್ಷಕ್ಕೆ ತ್ಯಾಗ ಮಾಡಿ ಸಿದ್ಧವಾಗಿ ನಿಲ್ತಾರೆ ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಅವಸ್ಥಾನ ಕೂರಿಸಿದ್ರು. ಅದೇ ಇವತ್ತು ಒಂದಿರೋದು ಒಂಬತ್ತು ಬಂತು, ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಕೇಳ್ತೀರಿ ರಾಜಣ್ಣ ಅವರು.
ಹ್ಮ್
ಅದೇ ಒಂದಿರೋದು ಮೈನಸ್ ಆಗಿ ಸೊನ್ನೆ ಆಗಿದ್ದಿದ್ರೆ ಕೇಳ್ತಿದ್ರ?
ಕೇಳ್ತಿರ್ಲಿಲ್ಲ ಅಂತ.
ಒಂಬತ್ತಾಗಿದೆ ಬಿಡಿ, ಅವ್ರ ಪಾಡಿಗೆ ಅವ್ರು ಬಿಡಿ, ಪಕ್ಷ ಕಟ್ತಾ ಇದ್ದಾರೆ, ನಾವಿನ್ನು ಈ ಐದು ವರ್ಷ ನೋಡ್ಬೇಡಿ.